ದೇಶದ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ನಾಳೆಯಿಂದ ಶುರುವಾಗ್ತಾ ಇದೆ. ನಾಳೆ ಲೋಕಸಭೆ ಚುನಾವಣೆಯ ಮೊದಲ ಹಂತದ ಮತದಾನ ನಡೀತಾ ಇದೆ. ಒಟ್ಟು 102 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಆಗ್ತಾ ಇದೆ ನಾಳೆ. ಈ ಹೊತ್ತಲ್ಲೇ ದೇಶದ ಪ್ರಮುಖ ಚುನಾವಣಾ ಸಮೀಕ್ಷಾ ಸಂಸ್ಥೆ ಆಕ್ಸಿಸ್ ಮೈ ಇಂಡಿಯಾ ಬಿಜೆಪಿಗೆ ಶಾಕ್ ಕೊಡುವ ಸಂಗತಿಯನ್ನ ಬಹಿರಂಗಪಡಿಸಿದೆ. ಆಕ್ಸಿಸ್ ಮೈ ಇಂಡಿಯಾ ಸಂಸ್ಥೆಯ MD ಹಾಗೆ ಮತದಾನ ಶಾಸ್ತ್ರಜ್ಞರು ಆಗಿರುವಂತಹ ಪ್ರದೀಪ್ ಗುಪ್ತಾ ಅವರು ಬಿಜೆಪಿಗೆ ಈ ಬಾರಿ ಭಾರಿ ಹಿನ್ನಡೆಯಾಗುತ್ತೆ ಎನ್ನುವಂತಹ ಭವಿಷ್ಯವನ್ನ ನುಡಿದಿದ್ದಾರೆ. ಮುಖೇಶ್ ಅಂಬಾನಿ ಒಡೆತನದ ಮನಿ ಕಂಟ್ರೋಲ್ ಎಂಬ ವೆಬ್ಸೈಟ್ಗೆ ಸಂದರ್ಶನವನ್ನ ನೀಡ್ತಾ ಇರುವಂತಹ ಸಂದರ್ಭದಲ್ಲಿ ಪ್ರದೀಪ್ ಗುಪ್ತಾ ಅವರು ಬಿಜೆಪಿಗೆ ಹಿನ್ನಡೆಯಾಗುತ್ತೆ ಎನ್ನುವಂತಹ ಮಾಹಿತಿ ಹಾಗೆ ಅಂಶವನ್ನ ಬಹಿರಂಗಪಡಿಸಿದ್ದಾರೆ. ಈ ಮೂಲಕ ಮತದಾನ ಏನು ಆರಂಭವಾಗ್ತಾ ಇದೆ ಅದಕ್ಕೂ ಮುನ್ನ ದೇಶದ ರಾಜಕಾರಣದಲ್ಲಿ ಸಂಚಲನವನ್ನ ಮೂಡಿಸಿದ್ದಾರೆ.
ಮನಿ ಕಂಟ್ರೋಲ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಪ್ರದೀಪ್ ಗುಪ್ತಾ ಅವರು ಕೊಟ್ಟಿರುವಂತಹ ಸಂದರ್ಶನದ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, 13 ರಾಜ್ಯಗಳಲ್ಲಿ ಬಿಜೆಪಿಗೆ ಬೆಟ್ಟದಷ್ಟು ಸವಾಲಿದೆ ಅಂತ ಹೇಳಿದ್ದಾರೆ. ಬೆಟ್ಟದಷ್ಟು ಸವಾಲಿದೆ. ಈ 13 ರಾಜ್ಯಗಳಲ್ಲಿ ಬಿಜೆಪಿ ಈ ಬಾರಿ ತನ್ನ ಸೀಟುಗಳನ್ನು ಹೆಚ್ಚಿಸ್ಕೊಳ್ಳೋದಲ್ಲ, ಈ ಬಾರಿ ಇರೋ ಸೀಟುಗಳನ್ನು ಉಳಿಸ್ಕೊಳ್ಳೋದು ಕೂಡ ಬಿಜೆಪಿಗೆ ಸವಾಲಾಗಿದೆ ಅಂತ ಹೇಳಿದ್ರೆ ಬಿಜೆಪಿಗೆ ಈ 13 ರಾಜ್ಯಗಳಲ್ಲಿ ಸೀಟುಗಳ ನಷ್ಟ ಆಗುತ್ತೆ. ಈ 13 ರಾಜ್ಯಗಳಲ್ಲಿ ಕಳೆದ ಲೋಕಸಭಾ ಚುನಾವಣೆಯ 257 ಕ್ಷೇತ್ರಗಳೇನಿತ್ತು ಈ 13 ರಾಜ್ಯಗಳಲ್ಲಿ, ಅದರಲ್ಲಿ NDA maximum ಸೀಟುಗಳನ್ನು ಗೆದ್ದಿತ್ತು. ಸೊ 13 ರಾಜ್ಯಗಳು ಯಾವುದು ಇವರ ಪ್ರಕಾರ ಏನು ಅಂತ ಹೇಳಿದ್ರೆ, ಮಹಾರಾಷ್ಟ್ರ ಒಟ್ಟು ಲೋಕಸಭಾ ಕ್ಷೇತ್ರಗಳು 48, 48ರಲ್ಲಿ ಕಳೆದ ಬಾರಿ ಬಿಜೆಪಿ 23 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಮಧ್ಯಪ್ರದೇಶ ಕಳೆದ 29 ಲೋಕಸಭಾ ಕ್ಷೇತ್ರಗಳು, ಇದರಲ್ಲಿ ಬಿಜೆಪಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಕರ್ನಾಟಕ 28 ಲೋಕಸಭಾ ಕ್ಷೇತ್ರಗಳು, ಇದರಲ್ಲಿ ಬಿಜೆಪಿ 25 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು.
ಇನ್ನು ಗುಜರಾತ್ನ ಒಟ್ಟು 26 ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಬಿಜೆಪಿ 26 ಲೋಕಸಭಾ ಕ್ಷೇತ್ರಗಳನ್ನು ಕೂಡ ಕ್ಲೀನ್ ಸ್ವೀಪ್ ಮಾಡಿಕೊಂಡಿತ್ತು. ಹಾಗೆ ರಾಜಸ್ಥಾನದ ಒಟ್ಟು 25 ಲೋಕಸಭಾ ಕ್ಷೇತ್ರದಲ್ಲಿ 24 ಕ್ಷೇತ್ರಗಳನ್ನ ಬಿಜೆಪಿ ಗೆದ್ಕೊಂಡಿತ್ತು. ಹಾಗೆ ಒಂದು ಕ್ಷೇತ್ರವನ್ನ ಮೈತ್ರಿ ಅಭ್ಯರ್ಥಿ ಅಂದ್ರೆ NDA ಅಭ್ಯರ್ಥಿ ಗೆದ್ಕೊಂಡಿದ್ರು. ಸೊ 25 ಕ್ಷೇತ್ರಗಳು ಕೂಡ ಬಿಜೆಪಿಯನ್ನ ಗೆದ್ಕೊಂಡಿತ್ತು. ಹಾಗೆ ಜಾರ್ಖಂಡ್ನ ಒಟ್ಟು 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಳೆದ ಬಾರಿ ಬಿಜೆಪಿ 11 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಹಾಗೆ ಬಿಜೆಪಿಯ ಮಿತ್ರ ಪಕ್ಷ ಒಂದು ಕ್ಷೇತ್ರವನ್ನ ಗೆದ್ಕೊಂಡಿತ್ತು. ಸೊ 12 ಲೋಕಸಭಾ ಕ್ಷೇತ್ರಗಳು ಇದೀಗ ಜಾರ್ಖಂಡ್ನಲ್ಲಿ ಬಿಜೆಪಿಯ ಹಿಡಿತದಲ್ಲಿವೆ. ಹಾಗೆ ನಂತರ ಛತ್ತೀಸ್ಗಢದ ಒಟ್ಟು 11 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಳೆದ ಬಾರಿ ಬಿಜೆಪಿ 9 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಹಾಗೆ ಹರಿಯಾಣದ ಒಟ್ಟು 10 ಲೋಕಸಭಾ ಕ್ಷೇತ್ರವನ್ನು ಕೂಡ ಕಳೆದ ಬಾರಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡಿಕೊಂಡಿತ್ತು, 10 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು.
ಇನ್ನು ದೆಹಲಿಯ ಲೆಕ್ಕಾಚಾರಕ್ಕೆ ಬರೋದಾದ್ರೆ ದೆಹಲಿಯ 7 ಲೋಕಸಭಾ ಕ್ಷೇತ್ರಗಳನ್ನ ಕಳೆದ ಬಾರಿ ಬಿಜೆಪಿ ಗೆದ್ದಿತ್ತು. ಹಿಮಾಚಲ ಪ್ರದೇಶದ 4 ಲೋಕಸಭಾ ಕ್ಷೇತ್ರಗಳನ್ನ ಬಿಜೆಪಿ ಗೆದ್ದಿತ್ತು. ಗೋವಾದ 2 ಲೋಕಸಭಾ ಕ್ಷೇತ್ರಗಳ ಪೈಕಿ 1 ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಗೆದ್ದಿತ್ತು. ಉತ್ತರಾಖಂಡದ 5 ಲೋಕಸಭಾ ಕ್ಷೇತ್ರಗಳಲ್ಲಿ 5 ಲೋಕಸಭಾ ಕ್ಷೇತ್ರಗಳನ್ನ ಬಿಜೆಪಿ ಗೆದ್ದುಕೊಂಡಿತ್ತು. ಬಿಹಾರದ ಒಟ್ಟು 40 ಲೋಕಸಭಾ ಕ್ಷೇತ್ರಗಳ ಪೈಕಿ 17 ಬಿಜೆಪಿ ಗೆದ್ದಿತ್ತು, 16 JDU ಗೆದ್ದಿತ್ತು, 6 LJP ಗೆದ್ದಿತ್ತು. ಸೊ ಈ ಲೆಕ್ಕಾಚಾರ ನೋಡಿದ್ರೆ 257 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಳೆದ ಬಾರಿ 2019ರಲ್ಲಿ NDA ಮೈತ್ರಿಕೂಟವೇ 238 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಈ 238 ಲೋಕಸಭಾ ಕ್ಷೇತ್ರಗಳ ಪೈಕಿ NDA ಗೆದ್ದಿತ್ತು, ಅದರಲ್ಲಿ 190 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆದ್ದಿತ್ತು. ಸೊ ಪ್ರದೀಪ್ ಗುಪ್ತಾ ಅವರ ಈ ಅಂದಾಜೇನಿದೆ, 13 ರಾಜ್ಯಗಳಲ್ಲಿ ಪರಿಸ್ಥಿತಿ ಬೆಟ್ಟದಷ್ಟು ಸವಾಲಿದೆ ಬಿಜೆಪಿಗೆ ಅಂತೇಳಿ ಏನು ಪ್ರದೀಪ್ ಗುಪ್ತಾ ಅವರು ಆಕ್ಸಿಸ್ ಮೈ ಇಂಡಿಯಾದವರು ಏನು ಅಂದಾಜು ಮಾಡಿದ್ದಾರೆ, it will be big challenge BJPಗೆನೆ, not NDA ಮೈತ್ರಿಕೂಟ. ಈ ಬಾರಿ NDA ಮೈತ್ರಿಕೂಟದ ಆಟ ಕಮ್ಮಿ, it's only about BJP. ಕಾರಣ ಏನು ಅಂತ ಹೇಳಿದ್ರೆ, ಲೀಡರ್ ನಾನೇ ಅಂತ ಹೇಳಿ BJP ಅವರು ಹೇಳ್ಕೊಂಡಾಗಿದೆ. NDA ಮೈತ್ರಿಕೂಟದ ಒಳಗಡೆ ದೊಡ್ಡ ದೊಡ್ಡ ಪಕ್ಷಗಳಿಲ್ಲ ಯಾವುದು, ಎಕ್ಸೆಪ್ಟ್ TDP. JDS ದೊಡ್ಡ ಪಕ್ಷ ಅಲ್ಲ, NDA ಮೈತ್ರಿಕೂಟದ ಬಿಗ್ ಪ್ಲೇಯರ್ ಏನಲ್ಲ. ಸೊ ದೊಡ್ಡನ್ನ ಇವರೇ ಆಗಿರೋದ್ರಿಂದ ಚಾಲೆಂಜಸ್ ತುಂಬ ದೊಡ್ಡದಿದೆ. ಸೊ ಈ ಲೆಕ್ಕಾಚಾರವನ್ನ ನೋಡಿದ ಮೇಲೆ ಅನಿಸ್ತಾ ಇರುವಂಥದ್ದು, NDA 400ರ ಗಡಿ ದಾಟುತ್ತೆ, BJP 370ರ ಗಡಿ ದಾಟುತ್ತೆ ಅಂತೇಳಿ BJP ಅವರು ಹೋದಲ್ಲಿ ಬಂದಲ್ಲಿ ಡಂಗೂರ ಹೊಡ್ಕೊಂಡು ಹೋಗ್ತಿದಾರಲ್ಲ, ರೈಲ್ ಬಿಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಬುಲೆಟ್ ಟ್ರೈನ್ ಬಿಡ್ತಾ ಇರುವಂಥದ್ದು BJP ಅವರು. ಇದು 400 ಸೀಟ್ ಇದೆಯಲ್ಲ ಬುಲೆಟ್ ಟ್ರೈನ್. ಕಾರಣ ಏನು ಅಂತ ಹೇಳಿದ್ರೆ, ಪ್ರದೀಪ್ ಗುಪ್ತಾ ಅವರ ಪ್ರಕಾರ ಒಂದು ವೇಳೆ NDA 400 ಸೀಟನ್ನು ಗೆಲ್ಲಲೇಬೇಕು ಅಂತಾದ್ರೆ ಈ 13 ರಾಜ್ಯಗಳಲ್ಲಿ ಕಳೆದ ಬಾರಿ ಗೆದ್ದಂತಹ ಕಾನ್ಸ್ಟೆಂಟ್ ನಂಬರ್ ಅನ್ನ ಮೇಂಟೈನ್ ಮಾಡಲೇಬೇಕು. Otherwise they will not cross 400 margin. ಅವ್ರದ್ದೇನು ಟಾರ್ಗೆಟ್ ಏನಿದೆ ಆ ಮಾರ್ಜಿನ್ ಅನ್ನ ಅವರು ಮುಟ್ಟಲ್ಲ. ಬಟ್ ಪ್ರದೀಪ್ ಗುಪ್ತಾ ಅವರೇ ಹೇಳಿದ್ದಾರೆ, 13 ರಾಜ್ಯಗಳಲ್ಲಿ ಈ ಬಾರಿ BJP ಕಳೆದ ಬಾರಿಗಿಂತ ಸೀಟುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆಯೇ ಜಾಸ್ತಿ ಇದೆ ಅಂತೇಳಿ. ಸೊ ಅಲ್ಲಿಗೆ BJP ಅವ್ರಿಗೂ ಗೊತ್ತು, BJPಯಲ್ಲಿರ್ತಕ್ಕಂತಹ ಕುಮಾರಸ್ವಾಮಿ ಅವರ ರೀತಿಯ NDAಯ ಮಿತ್ರ ಪಕ್ಷಗಳ ನಾಯಕರಿಗೂ ಗೊತ್ತು, 400 ಸೀಟಿನ ಘೋಷಣೆಗಳೇನಿದೆ ಅದು ಎಕ್ಸಾಕ್ಟ್ಲಿ 2014ರಲ್ಲಿ ಬುಲೆಟ್, ಅವತ್ತಿನಿಂದ ಬುಲೆಟ್ ಟ್ರೈನ್ ಬಿಡ್ತಾ ಇದಾರಲ್ಲ BJP ಅವರು, ಸೇಮ್ ಅದೇ ಬುಲೆಟ್ ಟ್ರೈನ್ ಈಗ ಬಿಡ್ತಾ ಇರುವಂಥದ್ದು ಈ ಚುನಾವಣೆಯಲ್ಲೂ ಕೂಡ.
ಸೊ ಪ್ರದೀಪ್ ಗುಪ್ತಾ ಅವರು ಮಾಡಿರುವಂತಹ ಈ ಪ್ರೆಡಿಕ್ಷನ್ ಏನಿದೆ ಅದು ಪ್ರಮುಖ ಎರಡು ಅಂಶಗಳೇನಿದಾವೆ ಅದರ ಕುರಿತಾಗಿ ಮಾಡಿರುವಂತಹ ಪ್ರೆಡಿಕ್ಷನ್ ಆಗಿದೆ. ಆ ಎರಡು ಪ್ರಮುಖ ಅಂಶಗಳು ಯಾವುವು ಅಂದ್ರೆ, ಒಂದು ಬೆಲೆ ಏರಿಕೆ ನಮ್ಗೆಲ್ಲ ಗೊತ್ತೇ ಇದೆ, ಹಾಗೆ ನಿರುದ್ಯೋಗದ ಸಮಸ್ಯೆ. ಅಂದ್ರೆ ಈ ಬಾರಿ ಈ ಎರಡು ಅಂಶಗಳೇನಿದ್ದಾವೆ ಅದು ಜನರಿಗೆ, ಮತದಾರರಿಗೆ ಚುನಾವಣೆಯ ವಿಷಯ. ಆದ್ರೆ ಇದನ್ನ ಆಧಾರವಾಗಿಟ್ಕೊಂಡು ಜನ ಮತವನ್ನ ಚಲಾವಣೆ ಮಾಡ್ತಾರೆ. ಹಾಗೆ ಇದೀಗ ಆಡಳಿತದಲ್ಲಿರುವಂತಹ ಮೋದಿಯವರ ಸರ್ಕಾರ ಏನು ಕೊಟ್ಟಿದೆ ಭರವಸೆ, ಹಾಗೆ ಮಾಡಿರುವಂತಹ ಘೋಷಣೆಗಳು ಅದು ವಿಶ್ವಾಸಾರ್ಹವಾಗಿವೆಯೇ ಎನ್ನುವಂಥದ್ದನ್ನು ಕೂಡ ಜನ ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ದಾರೆ.
ಸೊ ಲತಾ, ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಪ್ರದೀಪ್ ಗುಪ್ತಾ ಅವರ ಇಂಟರ್ವ್ಯೂನಲ್ಲಿ ಒಂದು ಎರಡು ಪದಗಳಿದೆ very importantly, claims and promises ಅಂತ. ಕ್ಲೈಮ್ಸ್ ಅಂತ ಹೇಳಿದ್ರೆ ನಾವು ಈ ತರ ಈಗ ಮೋದಿ ಕಿ ಗ್ಯಾರಂಟಿ ಅಂತ ಹೇಳಿ ಏನು ಚುನಾವಣಾ ಪ್ರಣಾಳಿಕೆಯನ್ನ ಬಿಜೆಪಿ ಅವರು ಲಿಸ್ಟ್ ಔಟ್ ಮಾಡಿ ಬಿಟ್ಟಿದ್ದಾರೆ, ಅದು ಕ್ಲೈಮ್ಸ್. ಅಂದ್ರೆ ನಾವು ಈ ತರ ಮಾಡಿದೀವಿ, ನಾವು ಈ ತರ ಮಾಡಿದೀವಿ, ನಾವು ಈ ತರ ಮಾಡಿದೀವಿ ಅಂತ ಹೇಳಿ. ಪ್ರಾಮಿಸಸ್ ಅಂತ ಹೇಳಿದ್ರೆ ಏನು ಮಾಡ್ತೀವಿ ಅನ್ನುವಂಥದ್ದು. ಸೊ ಕ್ಲೈಮ್ಸ್ ಮತ್ತೆ ಪ್ರಾಮಿಸ್ಗಳ ಮಧ್ಯೆ ಜನಕ್ಕೆ ವ್ಯತ್ಯಾಸ ಗೊತ್ತಾಗಿದೆ. ಒಂದು ಮಾರ್ಜಿನ್, ಅಲ್ಲೊಂದು ಗೆರೆ, ಒಂದು ಅಡ್ಡಗೆರೆಯನ್ನು ಎಳೆದು ಬಿಟ್ಟು ಜನ ಯೋಚನೆ ಮಾಡ್ತಿದ್ದಾರೆ. ಅದನ್ನ ಆ ಕಡೆ ಇಟ್ಟು ಇದನ್ನ ಈ ಕಡೆ ಇಟ್ಟು ಒಂದು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಪ್ರದೀಪ್ ಗುಪ್ತಾ ಅವರ ಪ್ರಕಾರ. ಸೊ
ಹಾಗೆ ಮತ್ತೊಂದು ಅಂಶ ಅಕ್ಷಯ್, ವಿಪಕ್ಷಗಳು ಕೊಡ್ತಾ ಇರುವಂತಹ ಭರವಸೆಗಳು ಅಂದ್ರೆ ಮೋದಿ ಅವರು ಏನ್ ಕೊಟ್ಟಿದ್ದಾರೆ ಅದಕ್ಕಿನ್ನ ಏನಂತಾರೆ ಭಿನ್ನವಾಗಿ ಹಾಗೆ ವಿಶಿಷ್ಟವಾಗಿ ಈ ಬಾರಿ ಘೋಷಣೆಗಳನ್ನ ಮಾಡಿರುವಂತದ್ದು, ಅದ್ರ ಬಗ್ಗೆ ಕೂಡ ಜನ ಯೋಚನೆ ಮಾಡ್ತಾ ಇದ್ದಾರೆ ಭಾರತದ ಮತದಾರರು.
ಭಿನ್ನವಾಗಿ, ಸೊ ಇದು ಪೊಲಿಟಿಕಲ್ ನೆರೇಟಿವ್ ಅನ್ನ ಚೇಂಜ್ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿವೆ. ಇದುವರೆಗೆ 2014 ಮತ್ತು 2019ರ ಚುನಾವಣೆ, 2014 ಅಚ್ಚೇ ದಿನ ಚುನಾವಣೆ, 2019 ಪುಲ್ವಾಮಾ ಚುನಾವಣೆ. ಯಾರು ಏನೇ ಹೇಳಿದ್ರು it was a Pulwama election ಅಷ್ಟೇ, ಬೇರೆ ಇನ್ನೇನು ಅಲ್ಲ. ವಿದೌಟ್ ಪುಲ್ವಾಮಾ 2019ರಲ್ಲಿ BJP ಮತ್ತೆ ಮೆಜಾರಿಟಿಗೆ ಬರ್ತಾ ಇರಲಿಲ್ಲ. It was Pulwama election. ಈ ಬಾರಿ ಮತ್ತೆ ರಿಯಾಲಿಟಿ ಚೆಕ್ಕಿಗೆ ಬಂದ್ಬಿಟ್ಟಿದ್ದಾರೆ ಜನ. ಅಚ್ಚೇ ದಿನ ಚುನಾವಣೆ ಎಗೇನ್ 2019, 2024 ಅಚ್ಚೇ ದಿನ ಎಲೆಕ್ಷನ್. ಸೊ ಪ್ರದೀಪ್ ಗುಪ್ತಾ ಅವರ ಪ್ರಕಾರ ಕ್ಲೈಮ್ಸ್ ಅಂಡ್ ಪ್ರಾಮಿಸ್ಗಳ ಬಗ್ಗೆ ಜನ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳಿ ಹೇಳಿರುವ ಕಾರಣ ಲತಾ, ಒಂದು ಸಿಸ್ಟಮೆಟಿಕ್ ಎಲ್ಲೋ ವೋಟರ್ ಶಿಫ್ಟಿಂಗ್ ಆದಂಗೆ ಕಾಣಿಸ್ತಾ ಇದೆ.
ಹೌದು,
Axis My India Latha,
ಅಂದ್ರೆ ಆಕ್ಸಿಸ್ ಮೈ ಇಂಡಿಯಾ ಬಗ್ಗೆ ಹೇಳೋದಾದ್ರೆ, ಆಕ್ಸಿಸ್ ಮೈ ಇಂಡಿಯಾ ಸಂಸ್ಥೆ ಏನಿದೆ, ಚುನಾವಣಾ ಸಮೀಕ್ಷಾ ಸಂಸ್ಥೆ ಇದು. ಈ ಸಂಸ್ಥೆ ಈವರೆಗೂ ಒಟ್ಟು 69 ಸಮೀಕ್ಷೆಗಳನ್ನ ಮಾಡಿದೆ. ಅದರಲ್ಲಿ 64 ಸಮೀಕ್ಷೆಗಳು ಎಕ್ಸಾಕ್ಟ್ ಆಗಿ ಅವ್ರು ಏನ್ ಪ್ರೆಡಿಕ್ಟ್ ಮಾಡಿದ್ದಾರೆ ಅದೇ ರೀತಿಯಾದಂತಹ ರಿಸಲ್ಟ್ಸ್ ಬಂದಿದೆ, ಅದು ನಿಜವಾಗಿದೆ ಕೂಡ ಅಕ್ಷಯ್.
ಸೊ ಸ್ಟ್ರೈಕ್ ರೇಟ್ ಚೆನ್ನಾಗಿದೆ.
ಕಳೆದ ಬಾರಿ ಕರ್ನಾಟಕದ ವಿಧಾನಸಭೆ ಚುನಾವಣೆ
ಕರ್ನಾಟಕದ ಎಲೆಕ್ಷನ್ ಸೇರಿದಂತೆ ಡಿಸೆಂಬರ್ನಲ್ಲಿ ನಡೆದಂತಹ ಪಂಚರಾಜ್ಯಗಳ ಚುನಾವಣೆಗಳು ಸೇರಿದಂತೆ ಆಕ್ಸಿಸ್ ಮೈ ಇಂಡಿಯಾದ ಸ್ಟ್ರೈಕ್ ರೇಟ್ ಚೆನ್ನಾಗಿದೆ.
ಹೌದು,
ಸೊ ಆಕ್ಸಿಸ್ ಮೈ ಇಂಡಿಯಾದ ಸ್ಟ್ರೈಕ್ ರೇಟ್ ಚೆನ್ನಾಗಿದೆ. ಲತಾ ಹೇಳದ ಹಾಗೆ 69 ಚುನಾವಣೆಗಳ ಪ್ರೆಡಿಕ್ಷನ್ ಮಾಡಿದರೆ ಅದರಲ್ಲಿ 64 ನಿಜ ಆಗಿದೆ. ಅದರಲ್ಲೂ ಕೂಡ ಕಳೆದ ಲೋಕಸಭಾ ಚುನಾವಣೆಯಿಂದ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಫಸ್ಟ್ ಟೈಮ್ CM ಆದ ಬಳಿಕದ ಪ್ರೆಡಿಕ್ಷನ್ಸ್ ಏನಿದೆ ಅವೆಲ್ಲವೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಕ್ಸಿಸ್ ಮೈ ಇಂಡಿಯಾದವರು. ಸೊ ಅದರ MDA ನೋಡಿ, 13 ರಾಜ್ಯಗಳಲ್ಲಿ BJPಗೆ ಈ ಬಾರಿ ಕಷ್ಟ. ಅದು ಎಗೇನ್ ಬಿಗ್ ಸ್ಟೇಟ್ಸ್ ಎಲ್ಲವೂ ಕೂಡ, ಯಾವ ಸ್ಮಾಲ್ ಸ್ಟೇಟ್ಸ್ ಅಲ್ಲ, ಎಲ್ಲವೂ ಬಿಗ್ ಸ್ಟೇಟ್. ಕಳೆದ ಬಾರಿ BJPಗೆ ಬಂಪರ್ ಬೆಳೆಯನ್ನು ಕೊಟ್ಟಂತಹ ರಾಜ್ಯಗಳು. ಸೊ ಆ ರಾಜ್ಯಗಳಲ್ಲಿ ಪರಿಸ್ಥಿತಿ ಈ ಬಾರಿ ವ್ಯತಿರಿಕ್ತ ಆಗಿದೆ BJPಗೆ ಎನ್ನುವಂಥ ಲೆಕ್ಕಾಚಾರವನ್ನು ಕೊಟ್ಟಿರೋದ್ರಿಂದ
400 ಪಾರ್ ಮಾಡೋದು ಈ ಬಾರಿ BJPಗೆ
ಕಷ್ಟ. So bullet train 400 is bullet train. ವಿಚಿತ್ರ ಏನು ಅಂತ ಹೇಳಿದ್ರೆ, ಈ ಸಲದ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ BJPಯವರು ಬುಲೆಟ್ ಟ್ರೈನ್ ಅನ್ನು ಉಲ್ಲೇಖ ಮಾಡಿದ್ದಾರೆ, ನಾವು ಮತ್ತೆ ಬುಲೆಟ್ ಟ್ರೈನ್ ತರ್ತೀವಿ ಅಂತ. ಸೊ ನೋಡೋಣ ಹಳಿ ಯಾರಾಗ್ತಾರೆ ಅಂತೇಳಿ, ಹಳಿ ಯಾರಾಗ್ತಾರೆ, ಟ್ರೈನ್ ಯಾರು ಬಿಡ್ತಾರೆ ಅಂತ.